ಬಲಿಶಂಕರಿ ದೇವಸ್ಥಾನದ ಶತಮಾನೋತ್ಸವದ ಸಂಭ್ರಮದ ಅಂಗವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಯಾವತ್ತೂ ಹಿರಿಯರೆ ಈ ಶತಮಾನೋತ್ಸವದ ಸಂಭ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸೇವೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ತಾಯಿದರೆ ಇದೇ ಸಂದರ್ಭದಲ್ಲಿ ಈ ನಾವಿವನಶಂಕರಿಯ ಶತಭವನೋತ್ಸವದ ಸಂಭ್ರಮದಲ್ಲಿ ಆ ತಾಯಿಗೆ ರಾಮರಾವ್ ಖರ್ಗೆ ಕುಟುಂಬದವರು ಶ್ರೀಚಕ್ರ ಮೂರ್ತಿಯನ್ನ ಸಮರ್ಪಣಾ ಸಮಾರಂಭದಲ್ಲಿ ಹೋಮ ಹವನಗಳ ಜೊತೆಗೆ ಕೂಡಿರ್ತಕ್ಕಂಥ ಎಲ್ಲ ಕಾರ್ಗೆ ಕುಟುಂಬದ ಬಂಧುಗಳೇ ನಮ್ಮೆಲ್ಲರಿಗೂ ಭಗವಂತ ಮನುಷ್ಯ ಕೊಟ್ಟಿದ್ದಾನೆ ಜನ್ಮ ಕೊಟ್ಟಿದ್ದಾನೆ ಈ ಜನ್ಮ ಶಾಶ್ವತವಾಗಿ ಅಂತ ನಾವು ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಇರೋದಿಲ್ಲ ಇರುತ್ತ ಶಾಶ್ವತವಾಗಿ ಇರೋದಿಲ್ಲ ಆದರೆ ನಾವು ಮಾಡುವಂಥ ಕಾರ್ಯಗಳು ಶಾಶ್ವತವಾಗಿರ್ತವೆ ಅನ್ನುವಂಥದ್ದು ನಮ್ಮ ಕಣ್ಣು ಮುಂದೆ ಮಾತ್ರ ಕಾಣುತ್ತೆ ಮನಸ್ಸಿಗೆ ಕಾಣುತ್ತೆ ಪಕ್ಕದವರಿಗೆ ಕಾಣುತ್ತೆ ನೂರು ವರ್ಷಗಳ ಹಿಂದೆ ಈ ನಮ್ಮ ಒಂದು ಉಪ ಬೀದಿಯಲ್ಲಿರ್ತಕ್ಕಂಥ ಬನಶೇಖರ ದೇವಸ್ಥಾನ ನೂರು ವರ್ಷಗಳ ಹಿಂದೆ ಯಾವ ರೀತಿಯಾಗಿತ್ತು ಅನ್ನುವಂಥದ್ದನ್ನ ಅವತ್ತಿನ ಕಾಲದಲ್ಲಿ ನಮ್ಮ ಶಂಕರ್ ಭೋಡಿ ಅವರ ಚಿಕ್ಕದಾಗಿರುವಂತ ಎಲ್ಲೋ ಫೋಟೋ ಹುಡುಕಿದ್ರು ವಿಜ್ಞಾನ ಎಷ್ಟು ಅವರು ಆದ್ರೆ ಫೋಟೋಗ್ರಾಫರ್ ಕೈಯಲ್ಲಿ ಇದಾವೆ ಅವತ್ತು ಫೋಟೋಗ್ರಾಫ್ ತೆಗೆದುಕೊಂಡು ಬರಬೇಕಾಗಿತ್ತು ಎಲ್ಲೋ ಸಾವಿರ ಒಬ್ಬರ ಮಾತ್ರ ಫೋಟೋ ಇತ್ತು ವಿರಳವಾದಂತ ಒಂದು ಕಾಲದಲ್ಲಿ ಎಲ್ಲವೂ ವಿರಳ ಸಂಪರ್ಕವೂ ವಿರಳವಾಗಿತ್ತು ಒಬ್ಬರಿಗೊಬ್ಬರ ಪರಿಚಯವೂ ವಿರಳವಾಗಿತ್ತು ಒಬ್ಬರಿಗೊಬ್ಬರ ಸಂಬಂಧಗಳು ಬಿರಡವಾಗಿತ್ತು ಎಲ್ಲವೂ ಬಿರಡವಾದಂತ ಕಾಲದಲ್ಲಿ ನಮ್ಮ ದೇವಾಂಗ ಸಮಾಜದವರು ಅವತ್ತಿನ ದಿವಸ ದೇವಸ್ಥಾನ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಸಮಾಜದ ಹಿರಿಯರು ಹೆಚ್ಚು ಬುದ್ಧಿವಂತರಾಗಿದ್ರು ಅದು ಯೋಚನೆ ಮಾಡಿ ಇವತ್ತು ಅದೇ ವಂಶಸ್ಥರು ಇಲ್ಲಿ ಕೂತಿರ್ತಕ್ಕಂಥ ಹಿರಿಯರಾಗಿರ್ಬೋದು ಕಾರ್ಯಕರ್ತರಾಗಿರ್ಬೋದು ಅವರ ಒಂದು ವಂಶ ಪರಂಪರೆಯಾಗಿ ಬಂದಿರುವಂತಹದ್ದು ಯಾರಾದರೂ ಒಂದು ಫೋಟೋ ಇದೆ ಅಂದ್ರೆ ಅವಾಜಿನ ಕಾಲದ ಫೋಟೋ ಎಲ್ಲೋ ಒಂದು ತೋರಿಸ್ತೀವಿ ನಮ್ಮ ಅಪ್ಪನ ಫೋಟೋ ತೋರಿಸ್ತೀವಿ ನಮ್ಮ ಅಜ್ಜನ ಫೋಟೋ ತೋರಿಸ್ತೀವಿ ಫೋಟೋ ತೋರಿಸಕ್ಕೆ ಆಗೋದಿಲ್ಲ ಅಂತ ಕಾಲಘಟ್ಟದಲ್ಲಿ ನಮ್ಮ ಬನಶಂಕರಿ ದೇವಸ್ಥಾನದ ಒಂದು ಒಂದೇ ಒಂದು ಫೋಟೋ ಇರಿಟೇಷನ್ ಹಾಕಿದ್ರು ಶಂಕರ್ ಕುಚ್ಚಡಿಯ ಹಾಕಿದ್ರಲ್ಲ ಅಂತ ವಿರಡವಾದಂತಹ ಕಾಲದೊಳಗೆ ನಮ್ಮ ಹಿರಿಕರು ಇಂತ ಪವಿತ್ರವಾದಂತಹ ದೇವಸ್ಥಾನ ಕಟ್ಟಿದಾವೆ ಆ ದೇವಸ್ಥಾನಕ್ಕೆ ನೂರು ವರ್ಷ ಆಗಿದೆ ಅಂತ ಹೇಳಿದ್ರೆ ನಾವೆಲ್ಲ ಸಂತೋಷ ಪಡಬೇಕಾದಂತಹದ್ದು ಹೆಮ್ಮೆ ಪಡಬೇಕಾದಂತಹದ್ದು ಒಂದು ಸಂದರ್ಭ ಅಂತ ಹೇಳಿ ಇಚ್ಛೆ ಪಡ್ತೀನಿ ಯಾಕೆ ಅಂತ ಹೇಳಿದ್ರೆ ಇವತ್ತು ದುಡಿದವರೇ ನಮ್ಮ ಕಣ್ಣು ಮುಂದಿಲ್ಲ ಅಲ್ಲಿ ಕಾರ್ಯಕರ್ತರಾಗಿ ಸೇವೆ ಮಾಡಿದಂಥವ್ರು ನಮ್ಮ ಕಣ್ಣು ಮುಂದಿಲ್ಲ ಅಂತ ಒಂದು ಕಾಲದಲ್ಲಿ ಇವತ್ತಿನ ವಂಶ ಪರಂಪರೆ ಇಲ್ಲಿ ಅನೇಕ ಹಿರಿಯರಿದ್ದೀರಿ ಅನೇಕ ಕಿರಿಯರಿದ್ದೀರಿ ನಮ್ಮ ಕೊಟ್ಟಿದ್ದು ನಮ್ಮ ಉದ್ದೋಗಿದ್ದು ನಾವು ಕಳೆದ ಒಂದು ಶತಮಾನೋತ್ಸವ ಸಂಭ್ರಮದಲ್ಲಿ ನಮ್ಮ ನಮ್ಮ ಕಿರಿಕರನ್ನು ಸನ್ಮಾನ ಮಾಡಿದ್ವಿ ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ರಾಮರಾವ್ ಖಾರ್ಗೆ ಅವರು ಅವರ ಒಂದೊಂದು ತಾತನವರು ಮಾಡಿರ್ತಕ್ಕಂಥ ಸೇವೆ ಎಲ್ಲರೂ ಒಂದು ಸೇವೆ ಮಾಡಿದ್ದಾರೆ ನನ್ನ ಏನು ಸೇವೆ ಇಲ್ಲ ಏನು ಮಾಡಬೇಕು ನಾನೇನು ಕೊಡಬೇಕು ಸಮಾಜಕ್ಕೆ ನಾನೇನು ಕೊಡಬೇಕು ಈ ಮಂದಿರಕ್ಕೆ ಅನ್ನುವಂತದ್ದು ಭಾವನೆ ಇದ್ದಂತ ಸಂದರ್ಭದೊಳಗೆ ನಮ್ಮ ದೇವಸ್ಥಾನ ಎಲ್ಲವಿದ್ದಾವೆ ಎಲ್ಲ ಬೆಳ್ಳಿ ಬಂಗಾರ ತಾಯಿ ಮಾಡಿಸ್ಕೊಂಡಿದ್ದಾಳೆ ಸರಗಳು ಸರಗಳಿದ್ದಾವೆ ಎಲ್ಲವೂ ಇಲ್ಲ ಸಹ ಒಂದೇ ಒಂದು ಕೊರತೆಯಾಗಿತ್ತು ಈ ದೇವಸ್ಥಾನಕ್ಕೆ ಶ್ರೀಚಕ್ರ ಇಲ್ಲ ಅಂತ ಹೇಳಿ ಯಾವುದು ಇಲ್ಲೋ ಅದನ್ನು ಮಾಡಿಕೊಡುವಂತದ್ದೇನಿದೆಯಲ್ಲ ಅದು ಶಾಶ್ವತವಾದಂತ ಕಾರ್ಯ ಅಂತ ಹೇಳ್ತೀನಿ ಇವತ್ತು ಅವ್ರು ಯಾವ್ದುಸರಿಲಾಗಿದ್ದಾರೆ ಆಗಿರ್ತಕ್ಕಂಥ ಶ್ರೀಚಕ್ರ ಆ ಶ್ರೀಚಕ್ರ ಮಾಡಿದ ಮೈಸೂರು ಮಹಾರಾಜರಿಗೆ ಮಾತ್ರ ಅಂತ ಒಂದು ಲಭ್ಯ ಸಿಕ್ಕಿದೆ ಅವರ ಒಂದು ಕೋಲಾರಲ್ಲಿ ಎಲ್ಲ ಹುಡುಬಾಗಿ ಹತ್ರ ಆ ಶಿವಾರ ಪಟ್ಟಣದಲ್ಲಿ ನನ್ನ ಹತ್ರ ಒಂದ್ಸಲ ಬೆಂಗಳೂರಿಗೆ ಬಂದಂತ ಹೇಳಿದ ಸಂದರ್ಭದಲ್ಲಿ ಈ ಒಂದು ಜಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಶ್ರೀಚಕ್ರ ಮಾಡಬೇಕಾಗಿದೆ ನಮ್ಮ ದೇವಸ್ಥಾನಕ್ಕೆ ಅದಿಲ್ಲ ಇಲ್ಲ ಅದು ಖಂಡಿತವಾಗಿ ಬೇಕೇ ಬೇಕಾಗಿದೆ ಅದಿದ್ರೆ ಎಲ್ಲವೂ ಇದ್ದಂಗೆ ಆಗತ್ತೆ ನಮ್ಮ ದೇವಸ್ಥಾನಕ್ಕೆ ಅನ್ನುವಂತ ಮಾತನ್ನ ಅವ್ರು ಹೇಳೋದ್ರ ಜೊತೆಗೆ ನಮ್ಮ ಕುಟುಂಬದವ್ರು ಸೇರಿ ಮಾಡ್ಕೊಡ್ತೀವಿ ಅಂತ ಹೇಳಿ ಆದ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಡ್ತಾರೆ ಯೋಚನೆ ಮಾಡಿದ್ದಿರಲಿಲ್ಲ ಯಾಕೆಂದ್ರೆ ಆ ತಾಯಿ ಯಾರ್ಯಾರ ಮನಸ್ಸಲ್ಲಿ ಎಂತೆಂತ ಭಾವನೆ ಇಟ್ಟಿರ್ತಾರೆ ಅನ್ನೋದ್ ಗೊತ್ತಿಲ್ಲ ಆದ್ರೆ ನಮ್ಮ ಹಿರಿಯರು ಏನು ಕಳೆದ ಒಂದು ನಾಲ್ಕು ಐದು ತಿಂಗಳ ಹಿಂದೆ ಒಂದು ಸಂಕಲ್ಪ ಮಾಡಿದ್ರು ಈ ದೇವಸ್ಥಾನ ಕಟ್ಟಿ ನೂರು ವರ್ಷ ಆದರೂ ಪ್ರತಿ ತಿಂಗಳು ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ಹನ್ನೆರಡು ತಿಂಗಳು ಹನ್ನೆರಡು ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ಈಗಾಗಲೇ ಎಷ್ಟು ತಿಂಗಳಾಗಿದೆ ತಿಂಗಳು ಮಾಡಿದ್ರೆ ನಾವು ಎಷ್ಟು ತಿಂಗಳಾಯ್ತು ಅಲ್ಲಿ ಎಂಟು ಕಾರ್ಯಕ್ರಮ ಮಾಡಿದ್ದಾರೆ ಇಲ್ಲಿ ಹನ್ನೆರಡು ಕಾರ್ಯಕ್ರಮ ಮಾಡಬೇಕಾದಂತ ಕಾರ್ಯದಲ್ಲಿ ಎಂಟು ಕಾರ್ಯಕ್ರಮ ನೀವು ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ಎಷ್ಟು ಉತ್ಸಾಹರಾಗಿದ್ರಿ ಎಷ್ಟು ನಮ್ಮ ಕೂಡಿದೆ ನಮ್ಮ ಕಾರ್ಯಪಡೆ ನಮ್ಮ ಕಾರ್ಯಕರ್ತರು ಸಮಾಜ ಮೇಲಿರ್ತಕ್ಕಂಥ ಹಿರಿಯರ ಮೇಲೆ ಗೌರವವನ್ನ ಎಷ್ಟು ಚಾಚೂ ತಪ್ಪದೆ ನಾವು ಪಾಲಿಸ್ತಾ ಇದ್ದೀವಿ ಅನ್ನುವಂಥದ್ದು ಒಂದು ಅಲ್ಲ ಇಂತ ಒಂದು ಕಾರ್ಯಘಟ್ಟದಲ್ಲಿ ಇವತ್ತು ನಮ್ಮ ಒಂದು ಖಾರ್ಗೆ ಅವರ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬೆಳ್ಳಿಯ ಒಂದು ಶ್ರೀಚಕ್ರ ಒಂದು ಕಿಲೋ ಶ್ರೀಚಕ್ರವನ್ನ ಈ ತಾಯಿಗೆ ಅರ್ಪಣೆ ಮಾಡುವುದರ ಜೊತೆಗೆ ಈ ದೇವಸ್ಥಾನದ ಕಮಿಟಿಯವರಿಗೆ ಅರ್ಪಣೆ ಮಾಡುವುದರ ಜೊತೆಗೆ ಎಲ್ಲರಿಗೂ ಸಹ ಭಿಕ್ಷೆಯನ್ನು ಕೊಡ್ತಾ ಇದ್ದಾರೆ ಎಲ್ಲರಿಗೂ ಹೋಮ ಹವನದ ಜೊತೆಗೆ ಒಂದು ಅನ್ನಪೂರ್ಣ ಪ್ರಸಾದವನ್ನು ಕೊಟ್ಟಿರತಕ್ಕ ಸಂದರ್ಭಗಳಿಗೆ ನೀವು ಬರಲೇಬೇಕು ಅಂತ ಹೇಳಿ ಕೆಲಮಂಗಲದಲ್ಲಿ ಹೇಳಿದ್ರು ಖಂಡಿತವಾಗಿ ನಾವು ಬರ್ತೀನಿ ಅಂತ ಹೇಳಿದಾಗ ಇವತ್ತು ಸ್ವಲ್ಪ ಲೇಡ್ ಆಗಿ ಹಾಗಾಗಿ ಸಹ ಇಂಥ ಒಂದು ಸಂದರ್ಭಗಳಿಗೆ ನಮ್ಮ ಒಂದು ಕಮಿಟಿಯ ಕಾರ್ಯಕರ್ತರು ನಮ್ಮ ಸಮಾಜಕ್ಕೆ ದುಡಿದಂತ ಯುವಕರಿಗೆ ಹಿರಿಯರಿಗೆ ಹಿರಿಯರಿಗೆ ಎಲ್ಲರಿಗೂ ಈ ವೇದಿಕೆ ಮೇಲೆ ಸತ್ಕಾರ ಮಾಡಿರಿ ನಿಜಕ್ಕೂ ಅಭಿನಂದನೆ ಆಗಿರ್ತಕ್ಕಂಥ ನಿಮ್ಮ ಕಾರ್ಯದ ಕೆಲಸ ಇನ್ನ ಇಮ್ಮಡಿ ಆಗಿಲಿ ನೂರು ಪಟ್ಟಾಗಿ ದುಡಿಲಿ ಅನ್ನುವಂಥ ಭಾವನೆ ನಮ್ಮಾಗಿರ್ತಕ್ಕಂಥದ್ದು ಯಾಕೆಂತ ಹೇಳಿದ್ರೆ ಕೈಗೆ ಕಾಯಿಗೆ ಕುಡಿದಾಗ ಮಾತ್ರ ಶಕ್ತಿ ಬರುತ್ತೆ ಅಂತ ಹೇಳ್ತೀವಲ್ಲ ಹಾಗೆ ಒಬ್ಬರ ಕೈಯನ್ನ ಮತ್ತೊಬ್ಬರ ಕೈ ಬಲಪಡಿಸ್ಬೇಕಾದ್ರೆ ಮನಸ್ಸಿನಿಂದ ಮಾತ್ರ ಸಾಧ್ಯ ಕಣ್ಣಿನಿಂದ ಆಗೋದಿಲ್ಲ ಆ ಮನಸ್ಸು ಭಾವನೆ ಎಲ್ಲಿ ಬರುತ್ತೆ ಇವತ್ತು ಶತಮಾನೋತ್ಸವ ಕಾರ್ಯಕ್ರಮ ಮಾಡುವಂತಹ ಸಂದರ್ಭದೊಳಗೆ ಇಲ್ಲಿ ಕಾರ್ಯಕರ್ತರು ಹೇಳಿದರು ಅವ್ರು ಏನ್ ಅಂದ್ರೆ ಇಷ್ಟು ದೊಡ್ಡದಾದಂತಹ ಕಾರ್ಯಕ್ರಮದಲ್ಲಿ ಮಳೆ ನಮಗೆ ಬರಲಿಲ್ಲ ಯೋಚನೆ ಮಾಡಿ ಹಿಂದೂ ದಿವಸ ಮಳೆ ಇತ್ತು ಕಾರ್ಯಕ್ರಮ ಇಲ್ಲ ಅನ್ನ ಪ್ರಸಾದ ಆದ ಮೇಲೆ ಮಳೆ ಬಂತು ಯಾಕೆ ಆ ತಾಯಿ ಮೇಲೆ ಎಷ್ಟು ಕರಣಿ ಇದೆ ಅಂತ ನಿಮ್ ಕಣ್ಣು ಮುಂದೆ ಕಟ್ಟಿರ್ತಕ್ಕಂಥದ್ದು ಇಂತಹ ಒಂದು ಕಾಲಘಟ್ಟದಲ್ಲಿ ನಾನು ಅನ್ನಪೂರ್ಣೇಶ್ವರ ಸ್ಥಾನಕ್ಕೆ ಹೋದ ಸಂದರ್ಭಗಳಿಗೆ ಎಲ್ಲ ಕಾರ್ಯಕರ್ತರು ಅವರವ್ರ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಾರೆ ಅಲ್ಲಿ ಮಾಡ್ರು ಇಲ್ಲಿ ಬರೋದಿಲ್ಲ ಇಲ್ಲಿ ಮಾಡಂಥರು ಅಲ್ಲಿ ಬರೋದಿಲ್ಲ ಅಷ್ಟು ವ್ಯವಸ್ಥಿತವಾದಂತ ಕಾರ್ಯವನ್ನ ಮಾಡ್ಬೇಕಾದ್ರೆ ಆ ತಂಡವನ್ನ ಕಾಡ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಹಿರಿಯರ ಒಂದು ಕರ್ತವ್ಯ ಹಿರಿಯರ ಒಂದು ಜವಾಬ್ದಾರಿ ಯಾಕಂತ ಹೇಳಿ ಹಿರಿಯರ ಮೇಲೆ ಒಂದು ಕಲ್ಪನೆ ಮಾಡ್ತಾರೆ ಈ ಕೆಲಸ ಮಾಡಪ್ಪ ಅಂತ ಹೇಳಿ ಅವ್ರು ಹೇಳಿದ್ರೆ ನಾವ್ ಯಾಕೆ ಮಾಡ್ಬೇಕಂತ ಭಾವನೆ ಇಲ್ಲ ಎಲ್ಲರೂ ನನ್ನ ಕೆಲಸ ಇದು ನನ್ನ ಸಮಾಜದ ಕೆಲಸ ನನ್ನ ಗೌರವದ ಪ್ರಶ್ನೆ ಅಂತ ಹೇಳಿ ತಾವು ಮನಸ್ಸಿಕ್ ಮಾಡಿರ್ತಕ್ಕಂಥ ನಿಜಕ್ಕೂ ಅಭಿನಂದನೆ ಮಾಡ್ತಕ್ಕಂಥದ್ದು ಆದ್ರೆ ಒಂದು ಸಿಕ್ಕದಾದಂತದ್ದು ತಲೆ ಇಲ್ಲೆಲ್ಲ ಕಾರ್ಯಕರ್ತರಿಗೆ ಯುವಕರಿಗೆ ಮಾಡಿದ್ರಿ ಆದ್ರೆ ಮಹಿಳೆಗೆ ಒಬ್ಬರಿಗೂ ಮಾಡ್ಲಿಕ್ಕೆ ಜವಾಬ್ದಾರಿ ಮಕ್ಕಳಿಗೆ ಆದರೂ ಸಹ ಅವತ್ತಿನ ಒಂದು ಕಾಲಘಟ್ಟದಲ್ಲಿ ಆ ನಾಲ್ಕು ತಿಂಗಳಲ್ಲಿ ಮಾಡಬೇಕಾದ್ರೆ ಒಂದು ಅಭೂತ ಅಪೂರ್ವ ಅಂತ ಹೇಳ್ತಾರಲ್ಲ ಅಭೂತಪೂರ್ವ ಈ ಮುತ್ತೆ ನಡೆಯುತ್ತೋ ನಡಿಯೋದಿಲ್ಲ ಗೊತ್ತಿಲ್ಲ ಅಷ್ಟು ಇದು ಕಾರ್ಯಕ್ರಮ ಹಾಗಾಗಿ ಅಂತ ಒಂದು ಮಾಡಿದ ಇಡೀ ಬೆಳಗಾಂ ನಗರವೇ ತಿರುಗಿ ಕೆಲಸವನ್ನ ಆ ನೋಡ್ತಕ್ಕಿರೋ ಕಳಸವನ್ನು ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೀವಲ್ಲ ಆ ಕಳಸವನ್ನ ಎತ್ತಿ ಬಂದಿರತಕ್ಕಂಥದ್ದು ನಮ್ಮ ಹತ್ರ ಹೇಳಿದ್ರೆ ಕೇವಲ ನೂರ ಒಂದು ಕಳಸ ಮಾತ್ರ ನಾವು ಮಾಡ್ತೀವಿ ಅಂತ ಹೇಳಿದ್ರು ಅದು ಐವತ್ತೊಂದು ಹೋಗಿ ನೂರ ಒಂದ್ ನೂರ ಒಂದ್ ಹೋಗಿ ಇನ್ನೂರ ಒಂದಾಯ್ತು ತಾಯಂದಿರಲು ಸಹ ನಮ್ಮ ಸಮಾಜದ ಬಗ್ಗೆ ಎಷ್ಟು ಕಳಕಳಿ ಇದೆ ಅನ್ನುವಂಥದ್ದು ಮಾತ್ರ ಆ ಧರ್ಮದಲ್ಲಿ ಮಾತ್ರ ಇದೆ ಧರ್ಮೋ ರಕ್ಷತೆ ರಕ್ಷಿತ ಅಂತ ಯಾಕೆ ಅಂದ್ರೆ ನಿಮ್ಮ ನೋಡಿ ಅವರು ಯಾಕೆ ಅಂತ ಹೇಳಿ ಇಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಬರೇ ದೇವರಿಗೆ ಮಾತ್ರ ಸಲ್ಲ ಸಾಮಾಜಿಕವಾಗಿ ಸಹ ಇವತ್ತು ಉಪ್ಪಾರ ಪೇಟೆ ಗಲ್ಲಿಯಲ್ಲಿ ಮಾತ್ರ ಇಲ್ಲಿ ಸಮಾಜದವರು ಬಂದಿಲ್ಲ ಅವರು ಇಡೀ ಬೆಳಗಾವಲ್ಲಿ ಇರ್ತಕ್ಕಂಥ ಎಲ್ಲರೂ ಸಹ ಈ ದೇವಸ್ಥಾನ ದರ್ಶನ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಭಕ್ತಿ ಭಾವನೆ ಎತ್ಕೊಂಡ್ ಬಂದಿದೆ ಅವ್ರನ್ನ ಹಾಗಾಗಿ ಆ ದೇವರಲ್ಲಿ ವಿಶೇಷವಾದಂತ ಒಂದು ಕಳೆ ಬಂದಿದೆ ಅಂತಕ್ಕಂಥ ಕಾಣ್ತಿರಲ್ಲ ಇಲ್ಲಿ ವೇದಿಕೆ ಮೇಲೆ ಹೇಳಿದ್ರಲ್ಲ ಯಾಕೆಂದ್ರೆ ಇವತ್ತು ಒಂದು ವರ್ಷದಲ್ಲ ಎರಡು ವರ್ಷದಲ್ಲ ನೂರ ಒಂದನೇ ವರ್ಷದಲ್ಲಿ ಇರ್ತಕ್ಕಂಥವ್ರು ನಾವು ಹಿರಿಯರು ಮಾಡಿರ್ತಕ್ಕಂಥ ಏನು ಆಯ ಇರ್ಬೋದು ವಾಸ್ತು ಇರ್ಬೋದು ಅವೆಲ್ಲವನ್ನು ಮಾಡಿರ್ತಕ್ಕಂಥ ಕಾಲದಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥದ್ದನ್ನ ಎದ್ದು ಕಾಣುತ್ತೆ ಇಂತಹ ಸಂದರ್ಭದಲ್ಲಿ ನಿಜಕ್ಕೂ ಈ ಒಂದು ಉಪಯೋಗದಲ್ಲಿರ್ತಕ್ಕಂಥ ಇಂಜಿನಿಯರಿಂಗ್ ಕಮಿಟಿಯನ್ ಆಗಿರ್ಬೋದು ಇವತ್ತು ಐವತ್ತು ವರ್ಷದಿಂದ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂತಹ ನಮ್ಮ ಬಗೋಡಿಯವರು ಇರ್ಬೋದು ಅವರ ಒಂದು ಆ ಎಲ್ಲಾ ಎಲ್ಲ ಕಾರ್ಯಕಾರಿ ಸಮಿತಿಯವರು ಇರ್ಬೋದು ಬಹಳ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥದ್ದು ಬೆಂಗಳೂರಿಗೆ ಬೆಳೆದೊಳಗೆ ಮಾತ್ರ ಇಲ್ಲ ನಿಮ್ಮ ಸುದ್ದಿ ಬೆಂಗಳೂರು ನಗರಕ್ಕೂ ಸಹ ಅರಿತಕ್ಕಂಥದ್ದು ಅಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಾರೆ ಮನೆಯೊಳಗೆ ಒಂದು ಸಣ್ಣ ಮದುವೆ ಮಾಡಬೇಕಾದ್ರೆ ಹರಿಮಿರಿ ಆಗುತ್ತೆ ಆದ್ರೆ ಸಾವಿರಾರು ಜನ ಬಂದು ಊಟ ಮಾಡುವಂತದಾಗಿರ್ಬೋದು ಸಾವಿರಾರು ಜನ ಬಂದು ತಾಯಿ ದರ್ಶನ ಮಾಡಿರ್ಬೋದು ಸಾವಿರಾರು ಜನ ಬಂದು ಆ ತಾಯಿಗೆ ಉಡಿ ತುಂಬಿರ್ಬೋದು ಇವೆಲ್ಲವನ್ನು ಇವತ್ತಿಗೂ ಸಹ ನಮ್ಮ ಕಣ್ಣು ಮುಂದೆ ನಾವು ಕಾಣ್ತೀವಲ್ಲ ಇವತ್ತು ನಮ್ಮ ಟೈಮ್ ಆಗುವ ಮುಗಿದಲ್ಲ ನೆನಪು ಮಾತ್ರ ನಿರಂತರವಾಗಿರುತ್ತೆ ಅಂತ ಹೇಳ್ತೀವಿ ಆ ನೆನಪನ್ನು ಇಟ್ಕೊಳ್ಬೇಕಾದಂತದ್ದು ನಮ್ಮೆಲ್ಲ ಕಾರ್ಯಕರ್ತರು ನಮ್ಮೆಲ್ಲ ಹಿರಿಯರು ನಮ್ಮೆಲ್ಲ ತಾಯಿ ಮುಂದಿನ ದಿನಮಾನದಲ್ಲಿ ಯಾವ ರೀತಿಯಾಗಿ ನಾವು ಸಮಾಜವನ್ನ ಷಡ್ಬೇಕು ಅನ್ನುವಂಥದ್ದನ್ನ ಚಿಂತನೆ ಮಾಡತಕ್ಕಂಥದ್ದು ಇರಬೇಕಲ್ಲ ಯಾಕಂತ ಹೇಳಿ ಇಲ್ಲಿರ್ತಕ್ಕಂಥ ಯುವಕರಿಗೆ ನಾವು ಸನ್ಮಾನ ಮಾಡಿದ್ವಿ ಹಿರಿಯರಿಗೂ ಸನ್ಮಾನ ಮಾಡಿದ್ವಿ ಈ ಸಮಾಜಕ್ಕೆ ಐವತ್ತು ವರ್ಷದಿಂದ ದುಡಿದಿರ್ತಕ್ಕಂಥ ಹಿರಿಯರಿಗೆ ವಿಶೇಷವಾದಂತದ್ ಸನ್ಮಾನ ಮಾಡಿದ್ವಿ ಎಲ್ಲರಿಗೂ ಸಹ ಆ ಹಿರಿಯರಿಗೆ ಹತ್ತು ಜನಕ್ಕೆ ಆ ಬೆಳ್ಳಿಯನ್ನು ಕೊಟ್ಟಿದ್ರಲ್ಲ ಅದು ಶಾಶ್ವತವಾದಂತ ಕಾರ್ಯ ಅಂತ ಹೇಳ್ತಿರಲ್ಲ ಅವರ ಮನೆಯೊಳಗೆ ಇಟ್ಕೊಂಡಂತ ಸಂದರ್ಭಗಳಿಗೆ ನಮ್ಮ ತಾತ ಸಮಾಜಕ್ಕಾಗಿ ಮಾಡಿರ್ತಕ್ಕಂಥ ಸೇವೆ ನಮ್ಮ ಮುಂತಾದ ಸಮಾಜಕ್ಕಾಗಿ ಮಾಡಿರ್ತಕ್ಕಂಥ ಸೇವೆ ಮೊಮ್ಮಕ್ಕಳು ಒಂದು ಕೆಲಸವನ್ನ ತಾವು ಮಾಡಿದ್ರ ನಿಜಕ್ಕೂ ತುಂಬಾ ತುಂಬಾ ಇಂಥ ಒಂದು ಸಂದರ್ಭದಲ್ಲಿ ನಾವು ಹೇಳ್ತೀವಿ ಬಿಟ್ಟು ಹೋಗುವ ಮುನ್ನ ಕೊಟ್ಟು ಹೋಗುವ ಅಂತ ಹೇಳ್ತಾರೆ ಕಾದ್ರೆ ನಾವು ಬಿಟ್ಟು ಹೋಗುವ ಮುನ್ನ ಅಂದ್ರೆ ಪ್ರಪಂಚದಿಂದ ಹುಟ್ಟಿ ಬರ್ಬೇಕಾದ್ರೆ ಏನಾದ್ರು ತೊಗೊಂಡ್ಬರ್ತಿವೋ ಏನೋ ತರೋದಿಲ್ಲ ಆದ್ರೆ ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋಗ್ತೀವಿ ಹಾಗೆ ಬಿಟ್ಟು ಹೋಗುವ ಮುನ್ನ ಕೊಟ್ಟು ಹೋಗುವ ಅಂತ ಹೇಳ್ತಾರೆ ಒಂದು ಗಾದೆಯ ಒಳಗೆ ಯಾಕೆ ಹೇಗೆ ಮಾಡಿದ ಅಂದ್ರೆ ನೀವು ಭಗವಂತನಿಂದ ದಯದಿಂದ ಭೂಮಿಗೆ ಬಂದಿದ್ದೀರ ಯಾವತ್ತು ಹೊರಗೆ ಹೋಗ್ತೀರ ಗೊತ್ತಿಲ್ಲ ಹೋಗುವ ಮುನ್ನ ನನ್ನದೇ ಆಗಿರ್ತಕ್ಕಂಥ ಸಮಾಜಕ್ಕೆ ನನ್ನದೇ ಆಗಿರ್ತಕ್ಕಂಥ ಕುಟುಂಬಕ್ಕೆ ನನ್ನದೇ ಆಗಿರ್ತಕ್ಕಂಥ ಗುರುಪೀಠಕ್ಕೆ ನಮ್ಮದೇ ಆದಂತ ಕಾಣಿಕೆಯನ್ನು ಕೊಡಬೇಕು ಅದು ಶಾಶ್ವತವಾಗಿ ಸುಖ ಅನ್ನುವಂತ ಸಿಗುತ್ತೆ ಅದಕ್ಕಾಗಿ ಹೇಳ್ತಾರೆ ಧರ್ಮೋ ರಕ್ಷತೆ ರಕ್ಷಿತ ಹಿಂದಿನ ಹಿರಿಯರು ಮಾಡಿರ್ತಕ್ಕಂಥ ಧರ್ಮ ಕಾರ್ಯಗಳನ್ನ ಇವತ್ತು ನೂರ್ ಸಂಸಾರು ಮತ್ತೊಂದು ಮಗದಂತೂ ನಡೆದಂತೂ ಬರ್ತಾ ಇದೆ ಅದಕ್ಕೆ ನಿಂತಿಲ್ಲ ನಿಂತ ನೀರಾಗಬೇಕು ಹರಿಯುವ ಗಂಗೆಯಾಗಿ ಇರಬೇಕು ಸಮಾಜ ಅಂತ ಹೇಳ್ತೀವಿ ಇಂತಹ ದೇಶಗಳಿಗೆ ಇವತ್ತು ಬಹಳ ಸಂತೋಷವಾದಂತದ್ದು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ನಮ್ಮ ಒಂದು ಬಿಜೆಯ ಕಾರ್ಯಕರ್ತರಿಗೆ ಸಮಾಜಕ್ಕೆ ನೋಡಿರ್ತಕ್ಕಂಥದ್ದು ಅದು ನಿರಂತರವಾಗಿ ಇರಬೇಕು ಈ ಸಮಾಜ ಉತ್ರೋತ್ತವಾಗಿ ಅಭಿವೃದ್ಧಿ ಆಗ್ಬೇಕು ಆ ಬನಶಂಗ್ರಿಯ ಕೃಪೆ ಸದಾ ನಮ್ಮ ಕುಟುಂಬದ ಮೇಲೆ ಇರಬೇಕನ್ನುವಂತ ಏಕೋ ಭಾವನೆಯಿಂದ ಸೇವೆ ಶಾಶ್ವತವಾಗಿರ್ತಕ್ಕಂಥದ್ದು ಸೇವೆಯೇ ಪರಮೋಧರ್ಮ ಅಂತ ಹೇಳ್ತಾರೆ ಭಗವಂತನತ್ರ ಶ್ರೀರಾಮಚಂದ್ರನಲ್ಲಿ ಆಂಜನೇಯ ಏನೋ ಬೇಡಲಿಲ್ಲ ನಿನ್ನೆ ಸೇವೆಯನ್ನು ಮಾಡ ಸಾಕು ಅಂತ ಹೇಳಿದ್ರು ಹಾಗಾಗಿ ಆ ಸೇವೆ ಮಾಡಿದ ಫಲವಾಗಿ ಇವತ್ತು ರಾಮ ಸೇತುವೆ ಅಂತ ಕರಿತೀವಿ ಎಷ್ಟೋ ಯುಗ ಪಡೆದು ಸಹ ರಾಮ ಸೇತುವೆ ಅಂತ ಕರಿತೀವಿ ಆಂಜನೇಯನ ಚಿರಂಜೀವಿ ಅಂತ ಕರಿತೀವಿ ಭಗವಂತನ ಕರೀಲಿಲ್ಲ ಆಂಜನೇಯನ ಮಾತ್ರ ಚಿರಂಜೀವಿ ಅಂತ ಕರಿತೀವಿ ಹಾಗೆ ನಮ್ಮ ಹುಟ್ಟಿರ್ತಕ್ಕಂಥ ಭಾವನೆಯ ಭಕ್ತಿಯೊಳಗೆ ಇಂತಹ ಮುಕ್ತಿಯನ್ನು ಪಡಿಬೇಕಾದ್ರೆ ಧರ್ಮದ ಮಾರ್ಗ ಅತ್ಯಂತ ಅವಶ್ಯಕವಾಗಿ ಇರಬೇಕು ಪ್ರತಿಯೊಬ್ಬರಲ್ಲಿ ಪ್ರತಿಯೊಬ್ಬರಲ್ಲಿ ಸಾತ್ವಿಕ ಗುಣಗಳನ್ನ ಬೆಳೆಸ್ಕೊಳ್ಬೇಕು ನಮ್ಮ ಸಮಾಜವನ್ನ ಕಟ್ಟುವುದ್ರ ಜೊತೆಗೆ ಸಮಾಜವನ್ನ ಬೆಳೆಸುವುದ್ರ ಜೊತೆಗೆ ಎಲ್ಲರ ಸಮೃದ್ಧಿಯನ್ನ ಬೆಳೆಸಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಯುವಕರಿಗೆ ಹಿರಿಯರಿಗೆ ತಾಯಂದರಿಗೆ ತಮ್ಮೆಲ್ಲರಿಗೂ ಸಹ ಹಾಗೂ ಸಾರಿಗೆ ಕುಟುಂಬದ ಎಲ್ಲ ಬಂಧುವರ್ಗದವರಿಗೆ ಆ ತಾಯಿ ಬನಶಂಕರ ದೇವಿ ಎಲ್ಲ ಐವಾರೋಭಾಗ್ಯವನ್ನ ಕೊಡ್ಲಿ ಸುಖ ಶಾಂತಿಯನ್ನ ಕೊಡ್ಲಿ ಮನಸ್ಸಿಗೆ ನೆಮ್ಮದಿಯನ್ನ ಕೊಡ್ಲಿ ಅಂತೇಳಿ ಹೇಳಿ ನಿಂದ ಹಾರಿಸುತ್ತಾ ಎರಡು ಮಾತನ್ನ ಹೋಗ್ತಾ ಇದ್ದೀನಿ ಜೈ ಶ್ರೀ ಬನಶಂಕರಿ ಮಾತಾ ಸಕ್ಕುಪಾಗಲ್ಲಿ ಸಮಾಜದ ವತಿಯಿಂದ ಶ್ರೀ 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 ದಯಾನಂದ ಮಹಾಸ್ವಾಮಿಗಳ ಆಶೀರ್ವಚನ ಅತ್ಯಂತ ಹೃದಯದಕ್ಕೂ ಹಾಗೆ ನಾವೆಲ್ಲರೂ ಕೇಳಿದ್ವಿ ಅವರಿಗೆ ಸಮಾಜದ ವತಿಯಿಂದ ಅಂತರ ಅಭಿನಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ ತಾವೆಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗಬೇಕು ಕಾರ್ಯಕರ್ತರೆಲ್ಲರೂ ಎಲ್ಲರೂ ಈ ಊಟದ ವ್ಯವಸ್ಥೆಗೆ ಅನುವು ಮಾಡಿಕೊಟ್ಟು ಎಲ್ಲರಿಗೂ ಮಹಾಪ್ರಸಾದ ಸ್ವೀಕಾರ ಮಾಡಿ ಹೋಗಲು ತಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ